ಅವ್ರು ಅವರು ಕೇಳಿದ್ದು ನಿಜ ಸರ್.
ಹಾಂ ಹಾಂ
ಅದೇ ರಿಲೀವ್ ಮಾಡ್ಸೋಕ್ಕೆ ಫೋನ್ಪೇ ಎಂಟು ಸಾವಿರ ಮಾಡಿದೆ ಸರ್.
ಹಾಂ ಹಾಂ.
ಕ್ಯಾಶು ಹನ್ನೆರಡು ಸಾವಿರ ಕೊಟ್ಟಿದ್ದೀವಿ ಸರ್.
ಶೃಂಗೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಲಂಚಾವತಾರ ಅಂತೇಳಿ ನ್ಯೂಸ್ ಮಲ್ನಾಡಲ್ಲಿ ಒಂದು ನ್ಯೂಸ್ ಬಂದಿತ್ತು ಇಪ್ಪತ್ತೆಂಟನೇ ತಾರೀಕು. ಈ ಬಗ್ಗೆ ನ್ಯೂಸ್ ಬಂದ ನಂತರದಲ್ಲೇ ನಮ್ಮ ಗಮನಕ್ಕೆ ಬಂದಿರೋದು. ಈ
ಅಬ್ಬಬ್ಬಾ, ಏನ್ ಸಾರಿದು ಶೃಂಗೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಲಂಚಾವತಾರ. ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಕಚೇರಿಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರೊಬ್ಬರ ಕೆಲಸ ಮಾಡಿಸಿಕೊಡುವುದಾಗಿ ಶಿಕ್ಷಕರೊಬ್ಬ ಇಪ್ಪತ್ತು ಸಾವಿರ ರು ಲಂಚ ವಸೂಲಿ ಮಾಡಿರುವ ಕುರಿತು ನ್ಯೂಸ್ ಮಲ್ನಾಡ್ ವಿಸ್ತೃತ ವರದಿ ಪ್ರಕಟಿಸಿತು. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತ್ರ ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತನೆ ತೋರುತ್ತಿರೋದು ಇದೀಗ ಹಲವಾರು ಅನುಮಾನಕ್ಕೆ ಕಾರಣವಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಕಚೇರಿಯಲ್ಲಿ ದ್ವಿತೀಯ ದರ್ಜೆ ಸಹಾಯಕ ಎನ್ ಚೇತನ್ ಎಂಬುವವರನ್ನು ಬೆಂಗಳೂರಿನ ದೇವನಹಳ್ಳಿ ಬಿಇಒ ಕಚೇರಿಗೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿತ್ತು. ಆದರೆ ಇದೇ ಆದೇಶದಲ್ಲೇ ಇನ್ನೊಬ್ಬ ಮಹಿಳಾ ನೌಕರರನ್ನು ಅದೇ ಹುದ್ದೆಗೆ ವರ್ಗಾವಣೆ ಮಾಡಲಾಗಿತ್ತು. ಈ ಆದೇಶ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಇಪ್ಪತ್ತೆರಡರ ರಾತ್ರಿ ಬಂದಿತ್ತು. ಜುಲೈ ಇಪ್ಪತ್ಮೂರರಂದು ಯಾರು ಮೊದಲು ಕೆಲಸಕ್ಕೆ ಹಾಜರಾಗುತ್ತಾರೋ ಅವರಿಗೆ ಅಲ್ಲಿ ಕೆಲಸ ಮಾಡಲು ಅವಕಾಶವಿತ್ತು. ಆದರೆ ರಾತ್ರೋರಾತ್ರಿ ಶೃಂಗೇರಿ ಬಿಇಒ ಕಚೇರಿಯಲ್ಲಿ ಬಿಡುಗಡೆ ಆಗಬೇಕಾದಾಗ ಲಂಚ ಮಾಡುವ ಅವಕಾಶ ಇಲ್ಲಿನ ಬಿಆರ್ಸಿ ಕಚೇರಿಯಲ್ಲಿ ಕೆಲಸ ಮಾಡುವವರೊಬ್ಬರಿಗೆ ಸಿಕ್ಕಿತ್ತು. ಅಸಲಿಗೆ ಈ ಸಿಆರ್ಪಿ ತಾಲೂಕಿನ ವಿದ್ಯಾನಗರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕೆಲಸ ಮಾಡಬೇಕಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಪ್ರಿಯ ಶಿಷ್ಯರಾಗಿರುವ ಇವರಿಗೆ ಸಿಆರ್ಪಿ ಹುದ್ದೆಯ ಪ್ರಭಾರ ಬೇರೆ ಸಿಕ್ಕಿದೆ. ಇದೀಗ ಲಂಚ ಸ್ವೀಕರಿಸಿ ದಾಖಲೆ ಸಮೇತ ಸಿಕ್ಕಿಬಿದ್ದಿದ್ರೂ ಕೂಡ ಮೇಲಧಿಕಾರಿಗಳು ಯಾವುದೇ ಕ್ರಮಕ್ಕೂ ಮುಂದಾಗದೇ ಇರೋದು ನೋಡಿದ್ರೆ ಭ್ರಷ್ಟಾಚಾರದಲ್ಲಿ ಯಾರ ಪಾಲು ಎಷ್ಟಿವೆ ಎಂಬ ಪ್ರಶ್ನೆಗಳು ಮೂಡ್ತಿವೆ. ನನ್ಗೇನೂ ಗೊತ್ತೇ ಇಲ್ಲ ಅಂತಿದ್ದಾರೆ ಶಿಕ್ಷಣಾಧಿಕಾರಿ. ಸತ್ಯಾಂಶ ಬಯಲಿಗೆಳೆಯುತ್ತಿದೆ ನ್ಯೂಸ್ ಮಲ್ನಾಡ್. ಇಷ್ಟೆಲ್ಲ ಆದ್ರೂ ಸಹ ತನಗೇನೂ ಗೊತ್ತಿಲ್ಲ ಎನ್ನುತ್ತಿರೋ ಪ್ರಭಾರ ವಹಿಸಿಕೊಂಡಿರೋ ಬಿಇಒ ರಾಘವೇಂದ್ರ ಮಾಧ್ಯಮಗಳಿಗೆ ಮಾಹಿತಿ ಕೊರತೆ ಇದೆ ಎನ್ನೋ ಧಾಟಿಯಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಕರಣದ ಕುರಿತು ಸತ್ಯಾಂಶ ಪ್ರಕಟಿಸಬೇಕೆಂದು ಸಹ ಕೋರಿದ್ದಾರೆ. ಹೀಗಾಗಿ ನ್ಯೂಸ್ ಮಲ್ನಾಡ್ ಪ್ರಕರಣದ ಹಿಂದಿನ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯುತ್ತಿದೆ.
ಓಕೆ ಸರ್, ಈ ಮೊನ್ನೆ ಏನು ಲಂಚದ ಪ್ರಕರಣ ಆಯಿತು, ಈ ಕುರಿತಂತೆ ನ್ಯೂಸ್ ಮಲ್ನಾಡು ವರದಿ ಕೂಡ ಮಾಡಿತ್ತು. ಈಗ ಏನಾಗಿದೆ ಆ ಪ್ರಕರಣ, ಏನು ಏನಾಗಿದೆ?
ಶೃಂಗೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಲಂಚಾವತಾರ ಅಂತೇಳಿ ನ್ಯೂಸ್ ಮಲ್ನಾಡಲ್ಲಿ ಒಂದು ನ್ಯೂಸ್ ಬಂದಿತ್ತು ಇಪ್ಪತ್ತೆಂಟನೇ ತಾರೀಕು. ಈ ಬಗ್ಗೆ ನ್ಯೂಸ್ ಬಂದ ನಂತರದಲ್ಲೇ ನಮ್ಮ ಗಮನಕ್ಕೆ ಬಂದಿರೋದು, ಈ ರೀತಿ ಏನೋ ಆಗಿದೆ, ಈ ರೀತಿ ಅಂತೇಳಿ ನ್ಯೂಸ್ ಮೂಲಕ ನಾವು ತಿಳ್ಕೊಂಡಿರುವಂಥದ್ದು. ಆಮೇಲೆ ಸಂಬಂಧಿಸಿದಂಥ ನೌಕರ ಚೇತನ ಅನ್ನುವಂಥ ಏನು ನೌಕರ ಇದ್ದಾನೆ, ಅವನು ಆಫೀಸಿಗೆ ಚಾರ್ಜ್ ಕೊಡೋಕ್ಕೆ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಕೂರಿಸ್ಕೊಂಡು, ಏನಪ್ಪ ಈ ರೀತಿ ಆಗಿದೆಯಾ, ಏನಾಗಿದೆ, ಏನು ಸಮಸ್ಯೆ ಅಂತ ಕೇಳಿದಾಗ, ಆ ರೀತಿ ನಾನು ಯಾವ ನೌಕರರಿಗಾಗಲಿ ಯಾರಿಗಾಗಲಿ ನಾನು ಯಾವುದನ್ನು ಲಂಚವನ್ನು ಕೊಟ್ಟಿಲ್ಲ, ಆ ರೀತಿ ಏನೂ ಆಗಿಲ್ಲ ಅನ್ನುವಂಥ ಹೇಳಿಕೆಯನ್ನು ಅವನು ಕೊಟ್ಟಿದ್ದಾನೆ. ಆ ಬಗ್ಗೆ ಯಾವುದು ಯಾವುದೇ ದೂರನ್ನು ದಾಖಲಾಗಿದ್ದಾಗಲಿ ಅಥವಾ ಎಲ್ಲೇ ಯಾರ ಹತ್ರ ಆಗಲಿ ಅವನು ಈ ಬಗ್ಗೆ ಹೇಳಿದ್ದಾಗಲಿ ನನ್ನ ಗಮನಕ್ಕೆ ಬಂದಿಲ್ಲ, ಆ ಥರದ್ದೇನು ನಡೆದಿಲ್ಲ ಅಂತೇಳಿ ಹೇಳ್ತಾ ಇದ್ದೀನಿ.
ಈಗಾಗಲೇ ಅವರು ದೂರು ಕೊಟ್ಟಿರುವಂಥದ್ದು, ಹಾಗೆ ನೌಕರ ಸಂಘದ ಅಧ್ಯಕ್ಷರಿಗೆ ಕೂಡ ದೂರು ಕೊಟ್ಟಿದ್ದಾರೆ ಈ ಕುರಿತು, ನೋಟ್ರಿ ಕೂಡ ಆಗಿದೆ. ಇದು ಕೂಡ ನಮ್ಮ ಹತ್ರ ರಿಟರ್ನ್ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈ ಬಗ್ಗೆ ನನಗೇನು ಗಮನಕ್ಕೆ ಬಂದಿಲ್ಲ.
ನಮ್ಮ ಹತ್ರ ಇದೆ.
ಯಾಕೆಂದರೆ ಅವನು ಅದನ್ನು ನಿಮ್ಮ ಹತ್ರ ದಾಖಲೆ ಇರ್ಬೋದು, ಆದರೆ ನಾನು ಸ ನಮ್ಮ ಕಚೇರಿಯ ಒಬ್ಬ ನೌಕರ ಅವನು ಅವನು ನನ್ನ ಗಮನಕ್ಕೆ ತಂದು ಆ ರೀತಿ ಏನಾದ್ರು ಇದ್ದರೆ ವಿಚಾರನ ಮಾಡಬೇಕಾಗಿತ್ತು, ದೂರನ್ನು ಕೊಡಬೇಕಾಗಿತ್ತು.
ಹಾಂ ಹಾಂ ಹ್ಞೂ
ಅದನ್ನು ನನ್ನ ಗಮನಕ್ಕೆ ಇದುವರೆಗೂ ಅವನು ತರದೇ ಇರೋದ್ರಿಂದ ಅವನು ಏನು ಯಾರ ಹತ್ರ ದೂರು ಕೊಟ್ಟಿದ್ದಾನೆ ಅಂತ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಹತ್ರ ಹೇಳಿರುವಂಥ ವಿಚಾರ ಏನಿದೆ ಅಂದರೆ, ನಾನು ಈ ಬಗ್ಗೆ ಯಾವುದೇ ದೂರನ್ನು ಯಾರ ಯಾರ ಬಗ್ಗೆನೂ ಕೊಟ್ಟಿಲ್ಲ, ಆ ರೀತಿ ನಾನು ಯಾರಿಗೂ ಏನನ್ನೂ ಕೂಡ ಕೊಟ್ಟಿಲ್ಲ ಅಂತ ಹೇಳಿದ್ದಾನೆ.
ಸ್ವ ಸ್ವತಃ ಸ್ವತಃ ಈ ಚೇತನ್ ಅನ್ನೋರು ಏನಿದ್ದಾರೆ ಅವ್ರು ನಮಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಕೊಟ್ಟಿದ್ದು ಹೌದು, ಎಂಟು ಸಾವಿರ ಫೋನ್ಪೇ ಮಾಡಿದ್ದೀನಿ, ಇನ್ನು ಹನ್ನೆರಡು ಸಾವಿರ ನಾನು ಕ್ಯಾಶಲ್ಲಿ ಕೊಟ್ಟಿದ್ದೀನಿ ಅನ್ನೋದನ್ನು ಚೇತನ್ ಅವರು ಸ್ವತಃ ನಮ್ಗೆ ಹೇಳಿದ್ದಾರೆ.
ಸರಿ, ಅವ್ರು ಯಾರಿಗೆ ಕೊಟ್ಟಿದ್ದಾರೆ ಏನಂತೇಳಿ ನಾನು ನಿಮ್ಮ ಹತ್ರ ಹೇಳಿದ್ದಾರೆ ಅನ್ನುವಂಥ ವಿಷಯದ ಬಗ್ಗೆ ನಾನು ಮತ್ತೆ ಅವ್ರ ಅವ್ರನ್ನ ವಿಚಾರ ಮಾಡ್ತೀನಿ.
ನೀ ನೀವೀಗ ನೀವೀಗ ಅದು
ಈ ರೀತಿ ನ್ಯೂಸ್ನವರಿಗೆ ನೀವು ರೀತಿ ಮಾಹಿತಿ ಮಾಹಿತಿ ಕೊಟ್ಟಿದ್ದೀರಿ ಅಂತೇಳಿ ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂರಿಸಿ ಮತ್ತೆ ನಾನು ವಿಚಾರ ಮಾಡ್ತೀನಿ. ಅವನ ದಾಖಲೆ ಸಮೇತ ಒದಗಿಸಿದ್ರೆ ನಾನು ಅದನ್ನು ಸತ್ಯಾಸತ್ಯ ಪರಿಶೀಲನೆ ಮಾಡಿ ಅವ್ರಿಗೆ ಸಂಬಂಧಿಸಿದ ಮೇಲೆ ಕ್ರಮ ತಗೊಳ್ತೀವಿ.
ಈಗಾಗಲೇ ಅವರು ಅವರು ಇನ್ನೊಂದು ಕೂಡ ಹೇಳಿದ್ದಾರೆ, ಆ ಇಪ್ಪತ್ತು ಸಾವಿರ ಏನು ನಾನು ಲಂಚ ಕೊಟ್ಟಿದ್ದೆ ಅದನ್ನು ನನಗೆ ವಾಪಸ್ ಹಿಂದಿರುಗುವಂಥ ಹಿಂದಿರಿಸುವಂಥ ಕೆಲಸ ಕೂಡ ಆಗಿದೆ, ನನಗೆ ಆ ದುಡ್ಡು ವಾಪಸ್ಸು ಕ್ಯಾಶ್ ಮೂಲಕ ಬಂದಿದೆ ಅನ್ನೋದು ಕೂಡ ಹೇಳಿದ್ದಾರೆ.
ಓಕೆ, ಈ ಬಗ್ಗೆ ನನಗೇನು ನಾನು ಹೇಳ್ತಾ ಇದ್ದೀನಲ್ಲ, ನನಗೇನು ಗಮನಕ್ಕೆ ಬಂದಿಲ್ಲ. ನಾನು ಸಂಬಂಧಿಸಿದ ನೌಕರನ ಹತ್ರ ಕೇಳಿದ ಮೇಲೆ ಗೊತ್ತಾಗಬೇಕು ನನಗೆ.
ಆದರೆ ಅಲ್ಲ ಸರ್, ಆದರೆ ನೀ ಆದರೆ ನೀವು ಹೇಳ್ತೀರಾ ನಾನು ಇದ್ರ ಕು ಈ ಕುರಿತಂತೆ ನಾನು ಕಚೇರಿಯಲ್ಲಿ ಸಭೆ ಕರೆದಿದ್ದೀನಿ, ಸಭೆ ಕರೆದು ಇಂಟರ್ನಲ್ ಆಗಿ ಒಂದು ತನಿಖೆ ಮಾಡಿ ಆ ತನಿಖೆಯಲ್ಲಿ ನನಗೆ ಹೊರ ಬಿದ್ದಿದೆ, ಇವಾಗ ಈ ಈ ಥರ ದೂರೇ ಕೊಟ್ಟಿಲ್ಲ, ದೂರೇ ಬಂದಿಲ್ಲ ಅನ್ನೋದನ್ನು ನೀವು ಹೇಳ್ತಿದ್ದೀರಾ.
ನಾನು
ಆದರೆ ಸ್ವತಃ ಅವರು ಅವ್ರು ಇವತ್ತು ಹೇಳ್ತಾರೆ ನಾನು ನಾನು ಕೊಟ್ಟಿರೋದು ಹೌದು, ಎಂಟು ಸಾವಿರ ಫೋನ್ಪೇ ಮಾಡಿರೋ ರೆಕಾರ್ಡ್ಸ್ಗಳು ನಮ್ಮ ಹತ್ರ ಇದೆ, ಕಂಪ್ಲೇಂಟ್ ಕೊಟ್ಟಿರೋ ದೂರುಗಳ ದಾಖಲೆ ಕೂಡ ನಮ್ಮ ಹತ್ರ ಇದೆ. ಹಾಗಾದರೆ ಇದು ಯಾವುದು ನಿಮ್ಮ ಗಮನಕ್ಕೆ ಬಂದೇ ಇಲ್ವ ಸರ್?
ಇಲ್ಲ, ನಾನು ಅವನ ಸಂಬಂಧಿಸಿದ ನೌಕರನ ಹತ್ರ ನೇರವಾಗಿ ಕೇಳಿರುವಂಥದ್ದು. ಅವನು ನನ್ನ ಹತ್ರ ಈ ಬಗ್ಗೆ ಈ ಥರ ಹೇಳಿದ್ದಾನೆ, ನಾನು ಯಾರಿಗೂ ಏನನ್ನು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ ನಾನು ಅಂತ ಹೇಳಿದ್ದಾನೆ.
ಸರ್, ಅವ್ರಿಗೆ ಅವ್ರಿಗೇನಾದರೂ ರಿಟರ್ನ್ ಡಾಕ್ಯುಮೆಂಟಲ್ಲಿ ನಿಮ್ಗೆ ಏನಾದರೂ ಬರೆದು ಕೊಟ್ಟಿದ್ದಾರಾ, ನಾನು ಈ ಥರ ದೂರು ಕೊಟ್ಟೇ ಇಲ್ಲ ಅನ್ನೋದು ಕೊಟ್ಟಿದ್ದಾರಾ?
ಹ್ಞೂ ಇಲ್ಲ, ನನ್ನ ಹತ್ರ ಏನೂ ಬರೆದು ಕೊಟ್ಟಿಲ್ಲ.
ಮತ್ತೆ ಹೇಗೆ ಸರ್ ತನಿಖೆ ಯಾವ ಥರ ಮಾಡಿದ್ರಿ, ಯಾವ ಥರ ಸ್ಟೇಟ್ಮೆಂಟ್ ತೊಗೊಂಡು ಯಾವ ಥರ ಸ್ಟೇಟ್ಮೆಂಟ್ ತೊಗೊಂಡಿದ್ರಿ ಅಂತ
ನಾನು ನೇರವಾಗಿ ಅವ್ರ ಹತ್ರ ಅವ್ರ ಹತ್ರ ನೇರವಾಗಿ ನೇರವಾಗಿ ಅವ್ರ ಹತ್ರ ಕೇಳಿದ್ದೀನಿ. ಕೇಳಿದಾಗ ಅವರು ಈ ರೀತಿ ನನ್ನ ಹತ್ರ ಹೇಳಿದ್ದಾರೆ. ಇನ್ನು ನೀವು ಈ ಥರ ನಿಮ್ಮ ಹತ್ರ ಹೀಗೆ ಹೇಳಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಕೂರಿಸ್ಕೊಂಡು ಅವ್ರ ಹತ್ರ ರಿಟರ್ನ್ ಸ್ಟೇಟ್ಮೆಂಟನ್ನು ತಗೊಳ್ತೀನಿ. ಅವ್ರ ಹೇಳಿಕೆಗೆ ಅವರು ಬದ್ಧರಾಗಿರ್ಬೇಕಾಗ್ತದೆ. ಅದೇ ಸತ್ಯ ಆಗಿದ್ದರೆ ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕು ಸಂಬಂಧಿಸಿದ ಮೇಲೆ, ಅದನ್ನು ಖಂಡಿತ ಆ್ಯಕ್ಷನ್ ತೊಗೊಳ್ತೀನಿ.
ಸರ್? ಈಗ ಅದರಲ್ಲಿ ಅವ್ರು ಆರೋಪ ಮಾಡಿದ್ದಾರೆ ವಿಜಯ್ ಕುಮಾರ್ ಅನ್ನೋರಿಗೆ ಆ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಅಂತ. ಆ ಆ ನೌಕರರ ಮೇಲೆ ಏನು ಕ್ರಮ ಆಗಿದೆ ಮತ್ತೆ ನೀವು ಮೇಲಾಧಿಕಾರಿಗಳಿಗೆ ಏನು ಹಾಕಿದ್ದೀರಾ ಕಂಪ್ಲೇಂಟ್?
ಇದುವರೆಗೂ ನನಗೆ ಅವರು ದೂರನ್ನು ನನಗೆ ಕೊಟ್ಟೇ ಇಲ್ಲ. ಅವ್ರು ಯಾರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋದು ಕೂಡ ನನಗೆ ಗಮನಕ್ಕೆ ಬಂದಿಲ್ಲ. ನಾನು ಕೇಳಿದಾಗ ಯಾರಿಗೂ ಅವರು ದೂರು ಕೊಟ್ಟಿದ್ದೀನಿ ಅಂತ ಹೇಳಿಲ್ಲ.
ಹಾಗಾಗಿ ಈಗ ನಿಮ್ಮಿಂದಲೇ ನಮ್ಮ ಗಮನಕ್ಕೆ ಬರ್ತಾ ಇರುವಂಥದ್ದು. ನಾನು ಅವ್ರ ಹತ್ರ ಏನು ಯಾರಿಗೇನು ದೂರು ಕೊಟ್ಟಿದ್ದೀರಿ, ನನಗೆ ಅದೇ ಕಾಪಿಯನ್ನು ಕೊಡಿ, ನಾನು ಸಂಬಂಧಿಸಿದ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕು ಅದನ್ನು ತಗೋ ತಗೊಳ್ತೀನಿ ಅಂತೇಳಿ ನಾನು ಅವ್ರ ಹತ್ರ ಕೇಳಿ ಪಡ್ಕೊಳ್ತೀನಿ. Okay, thank you.
July ಇಪ್ಪತ್ತೆರಡರಂದು ಚೇತನ್ ಹೇಗಾದರೂ ಮಾಡಿ ಶೃಂಗೇರಿ ತಾಲೂಕಿನ ಕರ್ತವ್ಯದಿಂದ ಬಿಡುಗಡೆ ಆಗಬೇಕೆಂದು ಪ್ರಯತ್ನಿಸುವಾಗ ಸಿಆರ್ಪಿ ವಿಜಯ್ ಕುಮಾರ್ ಮೇಲಾಧಿಕಾರಿಗಳು ಇಪ್ಪತ್ತು ಸಾವಿರ ಲಂಚ ಕೇಳುತ್ತಿದ್ದಾರೆ, ಅದನ್ನು ತಾವು ನೀಡಿದರೆ ನಿಮ್ಮನ್ನು ಕರ್ತವ್ಯದಿಂದ ಬಿಡುಗಡೆ ಮಾಡಿಸಿಕೊಡುವುದಾಗಿ ತಿಳಿಸಿದ್ದಾರೆ.
Hello sir.
Hello, ನಮಸ್ತೆ, ನ್ಯೂಸ್ ಮಲ್ನಾಡಿಂದ.
ಹಾಂ, ಹೇಳಿ ಸರ್. ನಮಸ್ತೆ. ಹಾಂ, ಹೇಳಿ ಸರ್.
ನನಗೆ ಅದೊಂದು ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು, ಏನ ಏನೇನಾಗಿದೆ ಪ್ರಕರಣ, ಏನಾಯಿತು ಅಂತ. ನೀವು ಕಂಪ್ಲೇಂಟ್ ಹಾಕಿದ್ದೀರಲ್ಲ ಅದು.
ಹಾಂ ಸರ್. ಹಾಂ.
ಹಾಂ
ಅವ್ರು ಅವರು ಕೇಳಿದ್ದು ನಿಜ ಸರ್.
ಹಾಂ ಹಾಂ
ಅದೇ ರಿಲೀವ್ ಮಾಡ್ಸೋಕ್ಕೆ ವಾಪಸ್ಸು ಅವರು ಕೊಟ್ಟಿದ್ದು ನಿಜ ಸರ್.
ಹಾಂ.
ಅದು ಕೇಳಿದರು ಅವರು.
ಏನು ಅಂದರೆ ಈಗ ಏನು ಕೊಟ್ಟಿದ್ದಾರೆ ಇವಾಗ
ಅಮೌಂಟ್ ಕೊಟ್ಟಿದ್ದಾರೆ ಸರ್ ಪೂರ್ತಿ.
ನೀವು? ಎಷ್ಟು ಮಾಡಿದ್ರಿ ಇದು ಇದು
ಫೋನ್ಪೇ ಎಂಟು ಸಾವಿರ ಮಾಡಿದೆ ಸರ್.
ಹಾಂ,
ಕ್ಯಾಶು ಹನ್ನೆರಡು ಸಾವಿರ ಕೊಟ್ಟಿದೆ ಸರ್.
ಕ್ಯಾಶ್ ಹನ್ನೆರಡು, ಫೋನ್ಪೇ ಎಂಟು, ಅಲ್ಲಿಗೆ ಒಟ್ಟು ನೀವು ಇಪ್ಪತ್ತು ಸಾವಿರ ಕೊಟ್ಟಿದ್ರಲ್ಲ.
ಹಾಂ ಸರ್. ಒಟ್ಟು ಇಪ್ಪತ್ತು ಸಾವಿರ ಕೊಟ್ಟಿದ್ದು ಸರ್.
ಹಾಂ, ಈಗ ಅವರು ಯಾವತ್ತು ಕೊಟ್ಟರು ಅಮೌಂಟ್ ರಿಟರ್ನ್?
ನಿನ್ನೆ ಸಂಜೆ ಸರ್.
ಅಂದರೆ ಇದು ಆಫೀಸಲ್ಲೇ ಹೆಂಗೇನಾದ್ರು ಇದ್ರಲ್ಲಿ ಕೊಟ್ರಾ ಅಥವಾ ಏನು ಮಾಡಿದರು, ಹೆಂಗೆ ಕೊಟ್ಟರು?
ಇಲ್ಲಿ ಕ್ಯಾಶ್ ಮೂಲಕ ಕೊಟ್ಟಿದ್ದು sir, godown text book godown ಹತ್ರ.
ಹಾಂ ಹಾಂ ಹಾಂ.
ಅದರಂತೆ ಚೇತನ್ ಇವರಿಗೆ ಹನ್ನೆರಡು ಸಾವಿರ ನಗದು, ಇನ್ನುಳಿದ ಎಂಟು ಸಾವಿರ ಫೋನ್ಪೇ ಮೂಲಕ ಜಮಾ ಮಾಡಿದ್ದಾರೆ. ಆದರೆ ಬಿಡುಗಡೆ ಪತ್ರ ಪಡೆದು ಬೆಂಗಳೂರಿಗೆ ಹೋಗಿ ಕರ್ತವ್ಯದ ರಿಪೋರ್ಟ್ ಪಡೆಯಲು ವಿಳಂಬವಾಗಿರುವುದರಿಂದ ಮತ್ತೊಬ್ಬರಿಗೆ ಆ ಕೆಲಸ ದೊರಕಿದೆ. ಈ ಬಗ್ಗೆ ನಿರಾಶರಾದ ಚೇತನ್ ನನಗೆ ಅನ್ಯಾಯವಾಗಿದೆ, ನ್ಯಾಯ ಕೊಡಿಸಿ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ದೂರು ನೀಡಿದ್ದಾರೆ. ಶೃಂಗೇರಿ ಶಿಕ್ಷಣಾಧಿಕಾರಿಗಳ ಕಚೇರಿಯ ಭ್ರಷ್ಟಾಚಾರವನ್ನು ನ್ಯೂಸ್ ಮಲ್ನಾಡ್ ಬಯಲಿಗೆಳೆಯುತ್ತಿದ್ದಂತೆ ಎಚ್ಚೆತ್ತ ಸಾಹೇಬ್ರು ಸೈಲೆಂಟ್ ಆಗಿ ತಗೊಂಡಿದ್ದ ಹಣವನ್ನು ಹಿಂದಿರುಗಿಸಿದ್ದಾರೆ.
ಹಲೋ ಸರ್, ಹೇಳಿ ಸರ್.
ಹಲೋ, ಈಗ ಏನಂದ್ರೆ ಅವತ್ತು ಫೋನ್ ಪೇ ಮಾಡಿದ್ದೀರಲ್ಲ ನೀವು,
ಹಾಂ ಸರ್.
ಅವ್ರು ಯಾರಿಗೆ ಮಾಡಿರೋದು ಹೇಳಿ?
ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅವ್ರು ಇವರೇ ಅಲ್ಲ, ಅಲ್ಲಿ ಆಫೀಸಲ್ಲಿ ಇರ್ತಾರಲ್ಲ ಅವರು.
ಹಾಂ ಸರ್.
ಹಾ, ಈಗ ಇವರು ವಿಜಯ್ ಕುಮಾರ್ ಅಮೌಂಟ್ ಕೇಳ್ಬೇಕಾದ್ರೆ ಏನಂತ ಹೇಳಿದ್ರು? ಅಂದ್ರೆ ನನಗೆ ಅಂತ ಹೇಳಿದ್ರ ಅಥವಾ ಬೇರೆ ಯಾರಿಗಾರು ಅದು ಕೊಡ್ಬೇಕು ಹಿಂಗೇನಾದ್ರು ಯಾರಿಗ ಕೊಟ್ಟು ಮಾಡಿಸ್ಬೇಕು ನಾನು ಹಂಗೇನಾರು ಹೇಳಿದ್ರ?
ಅದೇ ಆಫೀಸರ್ ಕೊಡಬೇಕು ಅವ್ರು ಹೇಳಿ, ಆಫೀಸರ್ ಕೇಳಿದ್ರು ಅಂತ ಹೇಳಿದ್ರು ಸರ್.
ಹಾ, ಯಾವ ಆಫೀಸರ್ ಅಂತ?
ಅದೇ ಅಧಿಕಾರಿಗಳು ಕೇ ಶಿಕ್ಷಣಾಧಿಕಾರಿ ಕೇಳಿದ್ದು ಅವರಿಗೆ.
ಹಾ, ಶಿಕ್ಷಣಾಧಿಕಾರಿಗಳು ಕೇಳಿದಂತ.
ಆಫೀಸರ್ ಅಲ್ಲ, ಆಫೀಸರ್ ಕೇಳಿದ್ದು ಅಂತ ಹೇಳಿದ್ರು ಸರ್. ಯಾರು ಅಂತ ಏನು ಅಂತ ಹೇಳಿಲ್ಲ.
ಹಾ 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 ಹಾ
ಅವ್ರು ಕೇಳಿದ್ದು ಅವ್ರು ಆಫೀಸ್ ಇವ್ರು ಕೊಡಬೇಕು ರಿಲೀವ್ಗೆ ಅಂತ ಕೇಳಿದ್ರು ಸರ್. ಅದಕ್ಕೆ ನಾನು ಇದು ಮಾಡಿದ್ದು.
ಹಾ ಹಾ. ಇಲ್ಲಿ ಶೃಂಗೇರಿ ಆಫೀಸಿಗಾ?
ಹಾಂ ಸರ್.
ಹ್ಮ್ ಹ್ಮ್ ಹ್ಮ್.
ನೆನಪಿರಲಿ, ನ್ಯೂಸ್ ಮಲ್ನಾಡ್ ದಾಖಲೆ ಇಲ್ಲದೆ ಯಾವ ಸುದ್ದಿಯನ್ನೂ ಮಾಡುವುದಿಲ್ಲ. ಹೀಗಾಗಿಯೇ ದಾಖಲೆ ಸಮೇತ ಸತ್ಯಾಂಶವನ್ನು ಜನರ ಮುಂದಿಟ್ಟಿದ್ದೇವೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಭ್ರಷ್ಟರ ವಿರುದ್ಧ ಕ್ರಮ ತೆಗೆದುಕೊಳ್ತಾರಾ ಅನ್ನೋದನ್ನು ಕಾದು ನೋಡಬೇಕಿದೆ.